ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ನಾವು ಇಷ್ಟಪಟ್ಟವರ ಪ್ರೀತಿ ಪ್ರೇಮ ಸಂಪಾದಿಸಲು ಅಥವಾ ಪರಸ್ಪರ ಪ್ರೀತಿ ಸಂಪಾದಿಸಲು ಏನು ಕಠಿಣವಾಗಿರುತ್ತೋ ಅಂಥ ವೇಳೆಯಲ್ಲಿ ಈ ಯಂತ್ರವೊಂದು ಬರೆದೇನಾದರೂ ನೀವು ನಾನು ಹೇಳ್ದಂಗೆ ಮಾಡಿದರೆ ಖಂಡಿತ ಆ ಪ್ರೇಮ ಮರಳಿ ಬರ್ತದೆ. ಇದಕ್ಕೆ ಮಂತ್ರ ತಂತ್ರ ಯಾವುದೇ ಕ್ರಿಯೆ ಬೇಕಾಗಿಲ್ಲ, ಕೇವಲ ಈ ಒಂದು ಯಂತ್ರ ಸಾಕು. ಇದನ್ನು ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ಈ ಕ್ರಿಯೆಯನ್ನು ಮಂಗಳವಾರದ ದಿನ ಮಾಡಿ. ಮಂಗಳವಾರದ ದಿನ ಈ ಕ್ರಿಯೆ ಮಾಡಬೇಕು ಅಂದರೆ ನಿಮಗೆ ಬೇಕಾಗಿರುವ ಸಾಮಗ್ರಿ ಒಂದು ಭುಜಪತ್ರೆ ಮತ್ತು ಕೇಸರಿ. ಈ ಎರಡನ್ನೂ ತೆಗೆದುಕೊಂಡು ಕೇಸರಿಯನ್ನು ಮಿಶ್ರಣ ಮಾಡಿ ಭುಜಪತ್ರೆಯ ಮೇಲೆ ಇವಾಗ ನಾನು ಏನು ಯಂತ್ರ ನಿಮಗೆ ಡಿಸ್ಪ್ಲೇ ಮೇಲೆ ಕೊಟ್ಟಿದ್ದೀನೋ ಆ ಯಂತ್ರವನ್ನು ಬರೆಯಿರಿ. ಯಂತ್ರವನ್ನು ಬರೆದು ಆದ ಮೇಲೆ ಆ ಯಂತ್ರದ ಒಳಗಡೆ ಹುಡುಗ ಪ್ಲಸ್ ಹುಡುಗಿ ಅಂತ ಬರೆದಿದ್ದೀನಿ. ಅಲ್ಲಿ ಹುಡುಗ ಆಗಿದ್ರೆ ಹುಡುಗ ಹೆಸರು ಮತ್ತು ಹುಡುಗಿ ಹೆಸರು ಎರಡನ್ನ ಬರೆದು ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಒಂದು ಐದು ನಿಮಿಷ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರೋ ಅವರನ್ನು ಮನಸ್ಸಿನಲ್ಲೇ ನೆನೆಸಿಕೊಳ್ತಾ ನಿಮ್ಮ ಬಲಗೈಯಲ್ಲೇ ಹಿಡಿದುಕೊಳ್ಳಿ. ಹಿಡಿದುಕೊಂಡು ತದನಂತರ ಅದನ್ನು ಅಗ್ನಿ ಸಂಸ್ಕಾರ ಮಾಡಿ, ಅಂದರೆ ಸುಟ್ಟು ಬಿಡಿ. ಸುಟ್ಟಿ ಆದ ಮೇಲೆ ಅದರ ಭಸ್ಮವನ್ನು ಒಂದು ಪೇಪರ್ನಲ್ಲಿ ಕಟ್ಟಿ ಇಟ್ಕೊಂಡು ಪ್ರತಿನಿತ್ಯ ನೀವು ಅದನ್ನು ಬೊಟ್ಟಿನ ರೂಪದಲ್ಲಿ ಪ್ರತಿನಿತ್ಯ ಹಣೆಗೆ ಹಚ್ಚಿಕೊಂಡು ಹೋದರೆ ಆ ಭಸ್ಮನ ಅವರು ನಿಮಗೆ ಸಂಪೂರ್ಣ ವಶರಾಗ್ತಾರೆ. ಮತ್ತು ಅವರೆಲ್ಲೋ ಇದ್ದಾರೆ, ನಾವೆಲ್ಲೋ ಇದ್ದೀವಿ ಅಂದರೆ ಅದಕ್ಕೆ ಈ ಕ್ರಿಯೆಯನ್ನು ಪ್ರಯೋಗ ಮಾಡಬೇಡಿ. ಏಕೆಂದರೆ ಅವರು ನಿಮ್ಮ ಮುಂದೆಯೇ ಇರಬೇಕು. ಮತ್ತು ಎರಡನೆಯದು, ದೈವಬಲ ಅನ್ನೋದೇನಾದರೂ ಇದ್ದರೆ, ಅಂದರೆ ನೀವು ಯಾವ ವ್ಯಕ್ತಿಗೆ ಈ ಕ್ರಿಯೆಯನ್ನು ಮಾಡ್ತೀರೋ ಅಂಥವರಿಗೆ ದೈವಬಲ ಅನ್ನೋದಿದ್ದರೆ ಈ ಕ್ರಿಯೆ ಆಗಲ್ಲ. ದಯವಿಟ್ಟು ಇದನ್ನು ಮಾಡಬೇಡಿ. ಇದಕ್ಕೆ ದಿಗ್ಬಂಧನ ಮಾಡಿ ಮಾಡೋದಿರುತ್ತೆ. ಈ ರೀತಿಯಾಗಿ ಈ ಕ್ರಿಯೆಯನ್ನು ಮಾಡಿ ಖಂಡಿತ ರಿಸಲ್ಟ್ ಸಿಗುತ್ತೆ ನಿಮಗೆ.